ಈ ಸಮಾಜದಲ್ಲಿ ಮುಟ್ಟಿಸಿಕೊಳ್ಳದವನೇ ಅಸ್ಪೃಶ್ಯ. ಮಾನವ ಸರಪಳಿ ಸ್ಪರ್ಶದ ಮೂಲಕ ಜನರನ್ನು ಒಂದುಗೂಡಿಸುವ ಮಹತ್ವದ ಕೆಲಸ ಮಾಡುತ್ತಿದೆ ಎಂದು ಖ್ಯಾತ ರಂಗಕರ್ಮಿ ಚಿಂತಕ ಪ್ರಸಾದ್ ರಕ್ಷಿದಿ ಹೇಳಿದರು.
ಪತ್ರವನ್ನು ಬರೆದು, ನೀವು ಇಂಡಿಯನ್ ಇಂಡಿಯನ್ ನ್ಯಾಷನಲ್ ಮುಸ್ಲಿಂ ಲೀಗಿನ ಅಭ್ಯರ್ಥಿಯನ್ನ ನೀವು ಕಣಕ್ಕಿಳಿಸಬಾರದು, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆ ಸೀಟನ್ನು ನೀವು ಬಿಟ್ಕೊಟ್ಟು.
ಜನವರಿ ಇಪ್ಪತ್ತಾರರಂದು ಸಂಜೆ ನಾಲ್ಕು ಗಂಟೆಗೆ ಎಸ್ಕೆಎಸ್ಎಸ್ಎಫ್ ಸಂಘಟನೆಯಿಂದ ಪಟ್ಟಣದಲ್ಲಿ ನಡೆಯಲಿರುವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಸ್ಪರ್ಶಿಸುವುದೇ ಮಾನವೀಯತೆ ಎಂದು ಹೇಳಿಕೊಟ್ಟವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಎಂದು ಹೇಳಿದರು. ನಾವೆಲ್ಲರೂ ಒಂದಾಗಿ ಸಮಾನ ಮನಸ್ಕರಿಗಾಗಿ ಒಂದು ಉತ್ತಮ ಸಮಾಜ ಕಟ್ಟಲು ಮುಂದಾಗೋಣ, ಮಾನವ ಸರಪಳಿ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಎಂದು ಹೇಳಿದರು. ಧಾರ್ಮಿಕ ಮುಖಂಡ ಇಬ್ರಾಹಿಂ ಕೆಎಂ ಮುಸ್ಲಿಮರು ಮಾತನಾಡಿ, ಎಸ್ಕೆಎಸ್ಎಸ್ಎಫ್ ಸಂಘಟನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಇಲ್ಲಿಯವರೆಗೆ ಒಂದೇ ಒಂದು ಇಲ್ಲಸಲ್ಲದ ಕಾರ್ಯಕ್ರಮಗಳನ್ನು ರೂಪಿಸಿಲ್ಲ, ಕೆಟ್ಟ ಚಿಂತನೆ ಮಾಡಿಲ್ಲ. ಇಂದು ಸಮಾಜದಲ್ಲಿ ಕೆಲವು ಸಂಘಟನೆಗಳು ಮನುಷ್ಯ ಮನುಷ್ಯರ ನಡುವೆ ಕಂದಕಗಳನ್ನು ಏರ್ಪಡಿಸಿದ್ದಾರೆ ಎಂದರು. ದಮನ ಮಾಡಲು ಮಾನವ ಸರಪಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು. ತಾಲೂಕಿನ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಭಾಗವಹಿಸಿ ಮಾನವ ಸರಪಳಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಬಗ್ಗೆ ಸಲಹೆ ನೀಡಿದರು. ಕಾರ್ಯಕ್ರಮದ ಪ್ರಚಾರದ ಪೋಸ್ಟರ್ ಸಹ ಬಿಡುಗಡೆ ಮಾಡಲಾಗಿದೆ. ಸಭೆಯಲ್ಲಿ ಇಸ್ಮಾಯಿಲ್ ದಾರಿಮಿ ಸುಂಡೆಕೆರೆ, ಬದ್ರುದ್ದೀನ್ ದಾರಿಮಿ ಕೊಲಹಳ್ಳಿ, ಸಲೀಂ ಫೈಜಿ ಬಕ್ರಹಳ್ಳಿ, ನೌಫಲ್ ಫೈಜಿ ಆನಿಮಹಾಲ್, ಕೆಪಿಸಿಸಿ ಸದಸ್ಯರುಗಳಾದ ಎಡೆಹಳ್ಳಿ ಮಂಜುನಾಥ್, ಸಲೀಂ ಕೊಲಹಳ್ಳಿ, ಪುರಸಭೆ ಸದಸ್ಯರಾದ ಅನ್ನಪೂರ್ಣೇಶ್ವರಿ ಅಪ್ಪಣ್ಣ, ಪತ್ರಕರ್ತ ಮಲ್ನಾಡ್ ಮೆಹಬೂಬ್, ದಸಂಸ ಮುಖಂಡರಾದ ಪರ್ವತಯ್ಯ, ಬಾಯ್ಕೆರೆ ದೇವರಾಜ್, ಪ್ರಶಾಂತ್ ಕಲ್ಕಿಣೆ, ನಿವೃತ್ತ ಅಧಿಕಾರಿ ಕೋಮರಯ್ಯ, ಯಳಸೂರು ಮಂಜು, ಅನಿಲ್ ಹಾನಬಾಳು, ವಿವಿಧ ಸಂಘಟನೆಯ ಪ್ರಮುಖರಾದ ಸೌಮ್ಯ, ಮನ್ಸೂರ್, ಖಾಲಿದ್, ಹನೀಫ್ ಆನಿಮಹಾಲ್, ತಾಜುದ್ದೀನ್, ಥಾಮಸ್ ಮುಂತಾದವರು ಹಾಜರಿದ್ದರು.
ಸಂವಿಧಾನದ ಧರ್ಮಗ್ರಂಥವನ್ನ ಹೃದಯಕ್ಕೆ ಅಂಟ್ಕೊಂಡು ಇಟ್ಕೊಂಡಿದ್ದಾರೆ. ಬಲದೇ ಕೈಯಲ್ಲಿ ಈ ಬೆಟ್ಟನ್ನ ನಿವರಿಸಿದ್ದಾರೆ. ಇದನ್ನು ನೀವು ಹೃದಯದಲ್ಲಿಟ್ಕೊಳ್ಳಿ. ಸಂವಿಧಾನ ಅಂದ್ರೆ ಬೇರೆ ಏನೂ ಅಲ್ಲ, ನೀವೇ ಸಂವಿಧಾನ. ಇಲ್ಲಿ ಕೂತಿರತಕ್ಕಂತಹ ನಾವೆಲ್ಲರೂ ನಾವೇ ಸಂವಿಧಾನ. ಇವತ್ತು ಸಂವಿಧಾನವನ್ನ ಬದಲಾಯಿಸ್ತೀವಿ ಅಂತಾರೆ. ಯಾಕೆ ಬದಲಾಯಿಸ್ತಾರೆ? ಆ ಗ್ರಂಥವನ್ನು ಅವರು ಸುಟ್ಟು ಹಾಕ್ಬೋದು, ಅದರಲ್ಲಿ ಅದರನ್ನ ಕೃತ್ರಿಮಗಳಲ್ಲಿ ಗಳನ್ನಾಗಿ ಮಾಡಬಹುದು. ಆದರೆ ಈ ಜೀವಂತವಾಗಿರುವ ಈ ಸಂವಿಧಾನ ನಮ್ಮನ್ನ, ನಮ್ಮ ಮನಸ್ಸನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ಸಂವಿಧಾನ ಅಂದರೆ ಅದು ನಾವೇ. ಇಂದಿನ ತನಕ ಈ S K S S F ಯಾವುದೇ ಒಂದು ಕೆಟ್ಟ ಕೆಲಸದಲ್ಲಿ, ಯಾವುದೇ ಒಂದು ಕೆಟ್ಟ ಚಿಂತನೆಯಲ್ಲಿ ಭಾಗಿಯಾಗಿಲ್ಲ. ಇವತ್ತು ಸಮಾಜದಲ್ಲಿ ನಮ್ಮನ್ನ ಒಡೆದು ಆಳುವತಕ್ಕಂತಹ ನೀತಿ ಇವತ್ತು ನಾವು ಕಾಣ್ತಾ ಇದ್ದೇವೆ. ಇದಕ್ಕೆ ಕಾರಣ ಯಾರು ಅಂದರೆ ಯಾವ ಧರ್ಮನೂ ಅಲ್ಲ, ಯಾವ ಧರ್ಮ ಗ್ರಂಥ.
ಮುಖ್ಯ.
ಮುಟ್ಟೋದು ಕೈಯಲ್ಲಿ ಮಾತ್ರ ಅಲ್ಲ, ಮನಸ್ಸಲ್ಲಿ, ಹೃದಯದಲ್ಲಿ ಮುಟ್ಟೋದು. ಈ ಸ್ಪರ್ಶ ಇದೆಯಲ್ಲ, ಈ ಸ್ಪರ್ಶವೇ ನಮ್ಮ ನಿಜವಾದ ಮನುಷ್ಯನ ಒಳ ಅಂತರಂಗವನ್ನು ಇನ್ನೊಬ್ಬರಿಗೆ ದಾಟಿಸುವಂಥದ್ದು. ಇವ್ರ ಜೊತೆ ಕೂತ್ಕೊಂಡು ನಾವು ಕೈ ಕೈ ಹಿಡ್ಕೊಂಡು ಕೂತ್ರೆ ಸಾಕು, ಐದು ನಿಮಿಷ, ಬೇರೆ ಮಾತು ಬೇಕಾಗಲ್ಲ, ಬೇರೆ ಮಾತೇ ಬೇಡ. ಇದು ಸ್ಪರ್ಶದ ಶಕ್ತಿ. ಇದನ್ನ ನಾವು ಎಷ್ಟು ಕಳ್ಕೊಂಡಿದ್ದು ಭಾರತ ದೇಶದಲ್ಲಿ ಅಂದ್ರೆ, ಎಷ್ಟೋ ಜಾತಿಗಳನ್ನ ಅಸ್ಪೃಶ್ಯರನ್ನಾಗಿ ಮೇಲ್ಜಾತಿಗಳು ತಾವೇ ಅಸ್ಪೃಶ್ಯರಾಗ್ಬಿಟ್ರು. ಹೌದು, ಈಗ ನಾನು ಎಲ್ಲರನ್ನು ಮುಟ್ಸ್ಕೊಳ್ಳೋದ್ರದ್ದು ಯಾರು ಅಸ್ಪೃಶ್ಯ? ನಾನು. ಇದನ್ನ ಅರ್ಥ ಮಾಡ್ಕೊಳ್ಳಿ, ಇದನ್ನು ತೋರಿಸ್ಕೊಟ್ರು ಬಾಬಾ ಸಾಹೇಬರು. ನೀನಲ್ಲ, ನಾವಲ್ಲ ಕಣೆಯ ಅಸ್ಪೃಶ್ಯ, ನೀನು ಅಂತ. ನಿಜವಾದ ಅಸ್ಪೃಶ್ಯರಾದವರು ಮೇಲ್ಜಾತಿಗಳು ನಿಜವಾಗಿ ಈ ದೇಶದಲ್ಲಿ. ಅದನ್ನ ಅರ್ಥ ಮಾಡ್ಕೊಳ್ಳೇ ಇಲ್ಲ. ಬಾಕಿ ಎಲ್ಲಾ ಬಂಧನಗಳನ್ನ ಕಿತ್ತು ಹಾಕ್ತಿರೋದು ಈ ಸ್ಪರ್ಶ ಇದೆ. ಮಾನವ ಸರಪಳಿ ಮುಟ್ಟೋದು, ಒಬ್ರಿಗೊಬ್ರು ಮುಟ್ಟೋದು, ತಬ್ಬಿಕೊಳ್ಳೋದು, ಇದಕ್ಕೆ ಬಹಳ ಬಹಳ ಮಹತ್ವ ಇದೆ. ಇಸ್ಲಾಂ ನಿಮ್ಗೆ ಅದನ್ನು ಕಲಿಸ್ಬಿಟ್ಟಿದೆ. ನಾವೇನು ಹೇಳೋದು ಬೇಡ, ನೀವು ಕಂಡ ತಕ್ಷಣ ಆ ಅದು ನಿಮ್ಮಲ್ಲಿ ಇದೆ, ನಾವು ಕಲಿಬೇಕಾಗಿದೆ. ಅದ್ರಲ್ಲಿ ಏನು ತಪ್ಪೇನಿಲ್ಲ. ನಮ್ಮಲ್ಲಿ ಒಳ್ಳೆ ಒಳ್ಳೆ ವಿಷಯಗಳು ನಮ್ಮಲ್ಲೂ ಇದೆ, ಒಳ್ಳೆ ವಿಷಯಗಳು ನಿಮ್ಮಲ್ಲೂ ಇದೆ, ಅದು ಬೇರೆ ವಿಚಾರ. ಆದ್ರೆ ಒಳ್ಳೇದನ್ನು ಹೇಳೋಣ, ನಾವು ಒಳ್ಳೇದನ್ನು ಹೇಳ್ತಾ ಹೇಳ್ತಾ ಒಂಚೂರು ಒಳ್ಳೆಯವರಾಗೋ ಪ್ರಯತ್ನ ಪಡೋಣ. ಇದನ್ನ ಹೇಳಿದ್ರು ಬಾಬಾ ಸಾಹೇಬರು. ಬಾಬಾ ಸಾಹೇಬ್ರು ಏನಾದ್ರು ಈ ದೇಶದ ತುಳಿದ ಜನಾಂಗಕ್ಕೆ, ತುಳಿತಕ್ಕೊಳಗಾದ ಜನಾಂಗಕ್ಕೆ, ದಲಿತರಿಗೆ ಹಿಂಸೆಯನ್ನ ಪ್ರಚೋದನೆ ಮಾಡಿದ್ರೆ, ಹಿಂಸೆಯನ್ನ ಹೇಳಿದ್ರೆ ಈ ದೇಶ ದೇಶವಾಗಿ ಉಳಿತಿಲ್ಲ, ನಾವ್ಯಾರು ಇರ್ತೇ ಇರಲಿಲ್ಲ. ಇದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಅದಕ್ಕಾಗಿ ಇವತ್ತು ಬೆಳಿಗ್ಗೆ ಎದ್ದಾಗ ಬಾಬಾ ಸಾಹೇಬ್ರಿಗೆ ನಾವು ಕೈ ಮುಗಿಬೇಕು. ಇದು ನಮಗೆ ಅರ್ಥ ಆಗ್ಬೇಕು. ಈ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಬಾಬಾ ಸಾಹೇಬರು ಅವ್ರು ಹೇಳ್ದಂಗೆ, ನಮ್ಮ ದೇವರಾಜ್ ಅವರು ಹೇಳ್ದಂಗೆ, ದಲಿತರು ಅವರು ದಲಿತರಿಗೆ ಮಾತ್ರ ಸೀಮಿತ, ಸ್ವಲ್ಪ ಮಟ್ಟಿಗೆ ಮುಸ್ಲಿಮರಿಗೆ ಸೀಮಿತ, ಬಾಕಿ ಯಾರಿಗೂ ಇಲ್ಲ. ಅವರು ನಿಜವಾದ ತಪ್ಪು ಮಾಡ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಬಿಡುಗಡೆ ಕೊಟ್ಟವರು ನಮ್ಮ ಎಲ್ಲ ಅಪಸವ್ಯಗಳಿಂದ, ಅನಾಚಾರಗಳಿಂದ, ನಮ್ಮ ದುಷ್ಪ ದುಷ್ಬುದ್ಧಿ ದುಷ್ಫಲಗಳಿಂದ ಬಿಡುಗಡೆ ಕೊಟ್ಟವರು ಬಾಬಾ ಸಾಹೇಬರು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಮುಖ್ಯವಾಗಿ ಮೇಲ್ಜಾತಿಯನ್ನು ಅರ್ಥ ಮಾಡ್ಕೋಬೇಕು. ಅದನ್ನ ನಾವು ಇವತ್ತು ಮನುಷ್ಯರಾಗಿದ್ರೆ, ಮನುಷ್ಯರಾಗಕ್ಕೆ ದಾ ಆಗೋ ದಾರಿಲಿದ್ರೆ ಆ ದಾರಿಯನ್ನ ತೋರಿಸ್ಕೊಟ್ರು ಬಾಬಾ ಸಾಹೇಬರು. ನಾವೆಲ್ಲ ಒಂದಾಗಿ ಹೋಗೋಣ, ಮನುಷ್ಯರಾಗೋಣ. ಆ, ಒಂದು ವಿಚಾರ ನೋಡಿ, ನೀವು ಬಾಬಾ ಸಾಹೇಬ್ರ ಬಗ್ಗೆ ತುಂಬಾ ಜನ ನೀವು ಓದ್ಕೊಂಡವರಿದ್ದೀರಿ, ತಿಳ್ಕೊಂಡವರಿದ್ದೀರಿ. ಆದ್ರೆ ಇನ್ನೂ ಕೂಡ ನಮ್ಮ ಯುವ ಜನಾಂಗಕ್ಕೆ ಬಾಬಾ ಸಾಹೇಬ್ರ ಬಗ್ಗೆ ತಿಳುವಳಿಕೆ ತುಂಬಾ ಬಹಳ ಕಡಿಮೆ ಇದೆ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬಿಡ್ಬೇಡಿ. ನಮ್ಮೂರಲ್ಲೊಬ್ಬ ನಮ್ಮ ಜೊತೆ ಓಡಾಡ್ತಿರುವಂತ ಒಬ್ಬ ಡಿ ಎಸ್ ಎಸ್ ಕಾರ್ಯಕರ್ತ ಹುಡುಗ ಈಗ ಕೆಲವೇ ಕೆಲವೊಂದು ಐದು ವರ್ಷದ ಹಿಂದೆ ಕೇಳ್ದ ಒಂದ್ಸಲ, ನಿಮ್ಮ ಹತ್ರ ಹೇಳಿದ್ದೆ ಅನ್ಸುತ್ತೆ ಒಂದ್ಸಲ.